ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸಹೃದಯಿ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಕರ್ಕಾಟಕ ರಾಶಿ 2025ರ ವರ್ಷ ಭವಿಷ್ಯ. ಜನವರಿಯಿಂದ ಹಿಡಿದು ಡಿಸೆಂಬರ್ವರೆಗಿನ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಕರ್ಕಾಟಕ ರಾಶಿಯನ್ನು ಪ್ರಿಡಿಕ್ಟ್ ಮಾಡಬೇಕು. ನಾಲ್ಕು ಗ್ರಹಗಳು ಲಾಂಗ್ ಪೀರಿಯಡಲ್ಲಿ ಚಲಿಸ್ತಕ್ಕಂಥವು ಗುರು, ಶನಿ, ರಾಹು ಮತ್ತು ಕೇತು ಗ್ರಹಗಳು. ಹಾಗಾಗಿ ಗುರುವಿನ ಸ್ಥಾನ 11ನೇ ಮನೆಯಿಂದ 12ನೇ ಮನೆಗೆ, ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ. ಕೇತು 3ನೇ ಮನೆಯಿಂದ 2ನೇ ಮನೆಗೆ, ರಾಹು 9ರಿಂದ 8ನೇ ಮನೆಗೆ ಹಾಗೂ ಶನಿ ಪರಮಾತ್ಮ 8ರಿಂದ 9ನೇ ಮನೆಗೆ. ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ನಾವು ಕರ್ಕಾಟಕ ರಾಶಿಯ ವರ್ಷ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡಬೇಕು. ಪುನರ್ವಸು ನಕ್ಷತ್ರ, ಪುಷ್ಯಮಿ ನಕ್ಷತ್ರ ಹಾಗೂ ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿಯ ಅಧಿಪತಿಯಾಗಿರ್ತಕ್ಕಂಥವ್ರು ಚಂದ್ರ. ಚಂದ್ರ ಅಂದರೆ ಮನಸ್ಸಿಗೆ ಕಾರಕನು. ಹಾಗಾಗಿ ಚಂದ್ರಮಾ ಮನಸೋ ಜಾತಃ ಚಕ್ಷೋ ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ, ಈ ರೀತಿಯಾಗಿ ಮಂತ್ರಗಳು ಬರ್ತಾ ಹೋಗುತ್ತೆ. ಅಂದರೆ ಚಂದ್ರಮಾ ಮನಸೋ ಜಾತಃ, ಮನಸ್ಸಿಗೆ ಕಾರಕನು ಚಂದ್ರ. ಚಂದ್ರನ ಆಧಾರದ ಮೇಲೆ, ಚಂದ್ರನ ಚಲನೆಯ ಆಧಾರದ ಮೇಲೆ ಮನುಷ್ಯನ ಮನಸ್ಥಿತಿಯನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಹಾಗಾಗಿ ಗುರುವಿನ ಸ್ಥಾನವನ್ನು ನೋಡಿದಂತಹ ಸಂದರ್ಭದಲ್ಲಿ ಗುರುವಿಗೆ ಗೋಚಾರದಲ್ಲಿ 11ನೇ ಮನೆ ಅತ್ಯಂತ ಹೆಚ್ಚು ಶುಭದಾಯಕವಾಗಿರ್ತಕ್ಕಂಥದ್ದು. 2025ರ ಮೇವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಹಾಗಾಗಿ 11ನೇ ಮನೆ ಆಗತ್ತೆ. ಮತ್ತು ಕರ್ಕಾಟಕ ರಾಶಿ ಉಚ್ಚ ಸ್ಥಾನವೂ ಕೂಡ ಆಗಿದೆ ಗುರುಗ್ರಹಕ್ಕೆ. ಹಾಗಾಗಿ ಇಲ್ಲಿ ಗುರು 11ನೇ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಏಕಾದಶ ಶುಭ ಸ್ಥಾನ ಫಲಪ್ರಾಪ್ತ್ಯರ್ಥಂ, ಅತ್ಯಂತ ಹೆಚ್ಚು ಶುಭ ಫಲವನ್ನು ಕೊಡ್ತಕ್ಕಂತಹ ಸ್ಥಾನವಾಗಿದೆ. ಹಾಗಾಗಿ ನೀವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗತ್ತೆ. ಗುರುಬಲ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯಾದಂತಹ ಯೋಚನೆ ಮಾಡುವಂತಹ ಪ್ರಮೇಯ ಇರೋದಿಲ್ಲ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂತಹ ಅಭಿವೃದ್ಧಿಗಳನ್ನು ಕಾಣ್ತೀರಿ. ಅಂದರೆ ಗುರುವಿನಿಂದ ಉಂಟಾಗುವಂತಹ ಗುರುಬಲ, ಪ್ರಮೋಷನ್ನು, ಇನ್ಕ್ರಿಮೆಂಟು, ವ್ಯವಹಾರದಲ್ಲಿ ಯಾವುದೇ ರೀತಿಯಾದಂತಹ ಯಶಸ್ಸು ಬೇಕಾದರೂ ಸಿಗತ್ತೆ. ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡ್ತೀರಿ, ಉದ್ಯೋಗದಲ್ಲಿ ಲಾಭವಾಗತ್ತೆ. ಮತ್ತು ವಿಶೇಷವಾಗಿ ಮಂಗಳ ಕಾರ್ಯಗಳಿಗೆ, ಮದುವೆ, ಉಪನಯನ ಇನ್ನಿತರವಾಗಿರ್ತಕ್ಕಂತಹ ಶುಭ ಕಾರ್ಯಗಳಿಗೆ ಗುರುಬಲ ಇರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಹೆಚ್ಚು ಯಶಸ್ಸಾಗ್ತಕ್ಕಂತಹ ಸಂದರ್ಭ ಪ್ರಾರಂಭದಲ್ಲಿ ಒಂದು 5-6 ತಿಂಗಳು. ನಂತರದಲ್ಲಿ ಬರುವಂತಹ ಸಮಸ್ಯೆಗಳಿಗೂ ಕೊನೆಯಲ್ಲಿ ಪರಿಹಾರವನ್ನು ಹೇಳ್ತೇನೆ. ಹಾಗಾಗಿ ಇಲ್ಲಿ ಗುರುವಿನ ಸ್ಥಾನವನ್ನು ನೋಡಿದಂತಹ ಸಂದರ್ಭದಲ್ಲಿ 11ನೇ ಮನೆ ಏಕಾದಶ ಶುಭ ಸ್ಥಾನದಲ್ಲಿರ್ತಾರೆ ಪ್ರಾರಂಭದಲ್ಲಿ, ನಂತರ ವ್ಯಯಕ್ಕೆ ಹೋಗ್ತಾರೆ. ವ್ಯಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಗುರು ಅನುಗ್ರಹ ಪ್ರಾಪ್ತಿಗಾಗಿ ಗುರುವಿನ ಆರಾಧನೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬಹಳ ಜಾಗರೂಕರಾಗಿರ್ಬೇಕಾಗತ್ತೆ ಮನುಷ್ಯರು. ಅಂದ್ರೆ ಗುರುಬಲ ಇಲ್ಲದೆ ಇರತಕ್ಕಂತಹ ಸಂದರ್ಭದಲ್ಲಿ ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು ಒಂದಷ್ಟು ನಿಮಗೆ ವ್ಯತಿರಿಕ್ತವಾಗುವಂತಹ ಸಾಧ್ಯತೆಗಳು ಬರುತ್ತೆ. ಹಾಗಾಗಿ ಸ್ವಲ್ಪ ಗಮನ ಹರಿಸ್ತಕ್ಕಂಥದ್ದು ಅವಶ್ಯಕ. ಇನ್ನು ಕೇತು ಮೂರನೇ ಮನೆಯಿಂದ ಎರಡನೇ ಮನೆಗೆ, ಅಂದ್ರೆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ನೋಡಿ, ಇಲ್ಲೂ ಕೂಡ ಕೇತು ಕೂಡ ಕೇತುಂ ಕುಲಸ್ಯ ಉನ್ನತಿಂ, ಗೋಚಾರದಲ್ಲಿ ಮೂರನೇ ಮನೆ ಕೇತುವಿಗೆ ಅತ್ಯಂತ ಹೆಚ್ಚು ಶುಭದಾಯಕವಾಗಿರ್ತಕ್ಕಂಥದ್ದು. ನಿಮ್ಮ ಮನೆಯ ಅಭಿವೃದ್ಧಿ ಆಗತ್ತೆ. ಹಾಗೂ ನೀವು ಮಾಡುವಂತಹ ಯಾವುದೇ ಕೆಲಸ ಇರಲಿ, ಉದ್ಯೋಗ, ವ್ಯಾಪಾರ ಏನು ಮಾಡ್ತಾ ಇದ್ರೂ ಕೂಡ ಪ್ರಾರಂಭದಲ್ಲಿ ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸು ಕಾಣುತ್ತೆ ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂತಹ ಅಭಿವೃದ್ಧಿಗಳನ್ನ, ಲಾಭವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ನಂತರ ಧನಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಎರಡನೇ ಮನೆಗೆ, ಅಲ್ಲಿ ಅಂದ್ರೆ ಸಿಂಹರಾಶಿಗೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿಯ ಅಧಿಪತಿಯಾಗಿರ್ತಕ್ಕಂತಹ ರವಿ ಅವನು ಶತ್ರು ಆಗ್ತಾನೆ. ಅಂದ್ರೆ ಶತ್ರುವಿನ ಮನೆಗೆ ಕೇತುವಿನ ಪ್ರವೇಶವಾಗತ್ತೆ. ಇಲ್ಲಿ ಗಮನವನ್ನು ಹರಿಸಬೇಕು. ಏನು ಪರಿಹಾರವನ್ನು ಮಾಡಿಕೊಳ್ಳಬೇಕು, ಯಾವ್ಯಾವ ಗ್ರಹಗಳಿಂದ ತೊಂದರೆಗಳು ಉಂಟಾಗ್ತಾ ಇದೆ ಮತ್ತು ನಾನು ಯಾವ ಪರಿಹಾರವನ್ನು ಮಾಡಿಕೊಂಡ್ರೆ ನನ್ನ ಜೀವನದಲ್ಲಿ ಯಶಸ್ಸಾಗತ್ತೆ ಅನ್ನೋದನ್ನ ಗಮನ ಇಟ್ಟು ತಿಳ್ಕೊಂಡ್ರೆ ನಿಮಗೆ ಈ ಥರದ ಕಷ್ಟಗಳು ಮುಂದೆ ಯಾವತ್ತೂ ಬರೋದಿಲ್ಲ. ಒಟ್ಟಿಗೆ ಒಂದೇ ಪರಿಹಾರವನ್ನು ಕೊನೆಯಲ್ಲಿ ಹೇಳುವಂತಹ ಕೆಲಸವನ್ನು ಮಾಡ್ತೇನೆ. ರಾಹು 9ನೇ ಮನೆಯಿಂದ 8ನೇ ಮನೆಗೆ, ಅಂದ್ರೆ ಗುರುವಿನ ಮನೆಯಿಂದ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಗೆ ನೋಡಿ, ಅಂದ್ರೆ ಮೀನರಾಶಿಯಿಂದ ಇಲ್ಲಿ ಕುಂಭರಾಶಿಗೆ ಬರ್ತಾರೆ ರಾಹು. ಆದ್ದರಿಂದಾಗಿ ಇಲ್ಲಿ ಮಿತ್ರನಾಗಿರ್ತಕ್ಕಂತಹ ಶನಿ ಅನ್ನುವುದೊಂದು, ಅಲ್ಲಿ ಅದು ಅಷ್ಟಮ ಸ್ಥಾನ ಅಷ್ಟು ಉತ್ತಮವಲ್ಲದೆ ಇದ್ದರೂ ಕೂಡ ಭಾಗ್ಯಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ರಾಹುವಿನಿಂದ ಉತ್ತಮವಾದಂತಹ ಆರೋಗ್ಯವನ್ನು ಕೂಡ ಪ್ರಾಪ್ತ ಮಾಡಿಕೊಳ್ತೀರಿ. ಆರೋಗ್ಯ ಮತ್ತು ಆಯುಷ್ಯದ ವಿಷಯದಲ್ಲಿ ಹಲವು ರೀತಿಯಾದಂತಹ ಅಭಿವೃದ್ಧಿಗಳನ್ನ ಕಾಣ್ತಾ ಹೋಗ್ತೀರಿ. ಯಾವುದೇ ಅನಾರೋಗ್ಯಗಳಿದ್ರೂ ಕೂಡ ಅದೆಲ್ಲವೂ ದೂರವಾಗುತ್ತೆ. ದೈಹಿಕವಾದಂತಹ ಶ್ರಮ ಉತ್ತಮವಾದಂತಹ ರೀತಿಯಲ್ಲಿ, ಅಂದ್ರೆ ದೈಹಿಕವಾದಂತಹ ಶಕ್ತಿ ಉತ್ತಮವಾದಂತಹ ರೀತಿಯಲ್ಲಿ ಕೆಲಸ ಮಾಡುವ ಹಾಗೆ ನಿಮ್ಮನ್ನ ಪ್ರೇರಣೆ ಮಾಡ್ತಾ ಹೋಗುತ್ತೆ. ಯಾವ ದೈಹಿಕ ಶ್ರಮವೂ ಕೂಡ ನಿಮಗೆ ಬಾಧೆ ಅಂತ ಅನ್ಸೋದಿಲ್ಲ. ಹಾಗಾಗಿ ನೀವು ಅತ್ಯಂತ ಹೆಚ್ಚು ಯಶಸ್ಸುದಾಯಕವಾಗಿರ್ತೀರಿ. ಇನ್ನು ಶನಿ ಪರಮಾತ್ಮನ ವಿಷಯಕ್ಕೆ ಬಂದ್ರೆ ಅಷ್ಟಮದಿಂದ ನವಮಕ್ಕೆ, 8ನೇ ಮನೆಯಲ್ಲಿದ್ದಾಗ ಅಷ್ಟಮ ಶನಿ ಕಾಟ ಕರ್ಕಾಟಕ ರಾಶಿಯವ್ರಿಗೆ ನಡೀತಾ ಇರುತ್ತೆ. ನಂತರದಲ್ಲಿ ಭಾಗ್ಯಸ್ಥಾನಕ್ಕೆ ಬರುತ್ತೆ. ಭಾಗ್ಯಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಎರಡೂ ಗೋಚಾರದಲ್ಲಿ ಶುಭ ಅಲ್ಲದೆ ಇದ್ದರೂ ಕೂಡ ಅಷ್ಟಮ ಶನಿ ಕಾಟ ಪರಿಹಾರಕ್ಕೋಸ್ಕರವಾಗಿ ಪ್ರಾರಂಭದಲ್ಲಿ ನೀವು ಒಂದಷ್ಟು ಪರಿಹಾರಗಳನ್ನ ಮಾಡಿಕೊಂಡ್ರೆ, ನಾನು ಏನು ಪ್ರಾರಂಭದಿಂದ ನಿಮ್ಗೆ ಸಮಸ್ಯೆಗಳು ಉಂಟಾಗಬಹುದು ಅಂತ ಹೇಳಿದ್ನೋ ಆ ಎಲ್ಲಾ ಸಮಸ್ಯೆಗಳು ಕೂಡ ನಿಮಗೆ ದೂರವಾಗತ್ತೆ. ಅತ್ಯಂತ ಹೆಚ್ಚು ಯಶಸ್ಸು ನಿಮ್ಮದಾಗತ್ತೆ, ಜಯ ನಿಮ್ಮದಾಗತ್ತೆ. ನೀವೇನು ಅಪೇಕ್ಷೆ ಪಡ್ತೀರೋ ಅದೆಲ್ಲವೂ ನಿಮ್ಮದಾಗತ್ತೆ. ಹಾಗಾಗಿ ಎಲ್ಲೆಲ್ಲವನ್ನೂ ಒಂದು ಪ್ರತಿಯೊಂದನ್ನು ಉದಾಹರಣೆ ಕೊಟ್ಟು ಹೇಳೋದು ಮೋಸ್ಟ್ಲಿ ಕಷ್ಟ ಆಗ್ಬೋದು. ಆದರೆ ನೀವೇನೇನು ಅಪೇಕ್ಷೆ ಪಡ್ತೀರೋ ಅದೆಲ್ಲವೂ ನಿಮಗೆ ಸಿಗತ್ತೆ ಕರ್ಕಾಟಕ ರಾಶಿಯವರಿಗೆ. ಹಾಗಾಗಿ ಅಷ್ಟಮದಲ್ಲಿದ್ದಾಗ ಅಷ್ಟಮ ಶನಿ ಪರಿಹಾರಕ್ಕಾಗಿ ಪ್ರತಿದಿನ ಊಟ ಮಾಡುವಂತಹ ಸಂದರ್ಭದಲ್ಲಿ ಒಂದು ಮುಷ್ಟಿ ಒಂದು ಹಿಡಿ ಅನ್ನವನ್ನು ತೆಗೆದುಕೊಂಡು ಹೋಗಿ ಕಾಗೆಗೆ ಸಮರ್ಪಣೆ ಮಾಡಿ. ನೀವು ಟೆರಸ್ ಮೇಲೆ ಇಟ್ಟರೆ ಬಂದು ಅದೇ ಸ್ವೀಕಾರ ಮಾಡುತ್ತೆ, ಅಥವಾ ಮನೆ ಮುಂಭಾಗದಲ್ಲೆಲ್ಲಾದರೂ ಹಾಕಿದ್ರೆ ಅದೇ ಕಾಗೆಯೇ ಸ್ವೀಕಾರ ಮಾಡುತ್ತೆ, ಅಂದರೆ ಬಂದು ತಿನ್ನತ್ತೆ. ಮತ್ತು ಕಾಗೆಗೆ ಆಹಾರವನ್ನು ಇಟ್ಟು ಬಂದು ಕೈಕಾಲು ತೊಳೆದುಕೊಂಡು ದೇವರ ಮುಂದೆ ಕುಳಿತು ಒಂದು ದೀಪ ಹಚ್ಚಿ ಶನೇಶ್ವರನ ಅಷ್ಟೋತ್ತರವೋ ಶನಿ ಮಂತ್ರವನ್ನು ಹೇಳಿಕೊಂಡು ಶನಿ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಷ್ಟೇ ಅಲ್ಲ, ಇದಿಷ್ಟೇ ಅಷ್ಟಮ ಶನಿ ಕಾಟಕ್ಕೆ ಪರಿಹಾರ ಅನ್ನೋದಾಗಲ್ಲ. ನೋಡಿ, ಶಕ್ತಿ ಇದ್ದರೆ ಪ್ರತಿ ಶನಿವಾರ ಅಥವಾ ಅಮಾವಾಸ್ಯೆ ದಿನ ವಸ್ತ್ರದಾನ ಮಾಡಿ, ಉಪ್ಪು ದಾನ ಮಾಡಿ. ಅಂದರೆ ಹರಳು ಕಲ್ಲುಪ್ಪು ಅಂತ ಹೇಳ್ತೇವೆ, ಕಲ್ಲುಪ್ಪನ್ನು ದಾನ ಮಾಡ್ಬೋದು, ವಸ್ತ್ರದಾನ ಮಾಡ್ಬೋದು. ನಂತರದಲ್ಲಿ ಅಂಗವಿಕಲರಿಗೆ ಅಥವಾ ವಯಸ್ಸಾದಂಥವರಿಗೆ, ನಿರ್ಗತಿಕರಿಗೆ, ಬಡವರಿಗೆ ಅನ್ನದಾನ ಮಾಡೋದ್ರಿಂದ ನಿಮಗೆ ಅಷ್ಟಮ ಶನಿ ಕಾಟ ಪರಿಹಾರವಾಗತ್ತೆ. ಮತ್ತು ಕಬ್ಬಿಣದ ದಾನ ಮಾಡ್ಬೋದು. ಅಂದರೆ ಕ್ವಿಂಟಲ್ ಗಟ್ಟಲೆ ಮಾಡಬೇಕಾ ಅಂತ ಕೇಳಿದ್ರೆ ಅಲ್ಲ, ಟನ್ ಗಟ್ಟಲೆ ಮಾಡಬೇಕಂದ್ರೆ ಅಲ್ಲ, ಎಷ್ಟು ಶಕ್ತಿಯೋ ಅಷ್ಟು ಕಬ್ಬಿಣದ ದಾನವನ್ನು ಮಾಡೋದ್ರಿಂದ ಅಷ್ಟಮ ಶನಿ ಕಾಟ ಪರಿಹಾರವಾಗುತ್ತೆ. ಇಲ್ಲದೆ ಹೋದ್ರೆ ಏನಾಗುತ್ತೆ, ಮನುಷ್ಯನಿಗೆ 7.5 ಸಂದರ್ಭದಲ್ಲಿ ಅಥವಾ ಲಗ್ನಾತ್ ಅಷ್ಟಮದಲ್ಲಿ, ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಅಥವಾ ಲಗ್ನಾತ್ ಅಷ್ಟಮದಲ್ಲಿ ಇರ್ತಕ್ಕಂತಹ ಶನಿ ಪರಮಾತ್ಮ ಏಳೇಳು ಜನ್ಮಕ್ಕೂ ಸಾಕಾಗುವಷ್ಟು ಕಷ್ಟವನ್ನು ಕೊಡುವಷ್ಟು ಪರಿಸ್ಥಿತಿ ಇರುತ್ತೆ. ಅಂದರೆ 7.5ಕ್ಕಿಂತಲೂ ಹೆಚ್ಚು ಕಷ್ಟವನ್ನು ಕೊಡುವಂತಹ ಸಾಧ್ಯತೆ ಈ ಅಷ್ಟಮ ಶನಿ ಕಾಟದಲ್ಲಿರುತ್ತೆ. ಹಾಗಾಗಿ ನಿಮ್ಮ ಲಗ್ನದಿಂದ 8ನೇ ಮನೆಯಲ್ಲಿ ಶನಿ ಪರಮಾತ್ಮ ಇದ್ದರು ಅಥವಾ ನಿಮ್ಮ ರಾಶಿಯಿಂದ 8ನೇ ಮನೆಯಲ್ಲಿ ಶನಿ ಪರಮಾತ್ಮ ಇದ್ದರೂ ಇದು ಅಷ್ಟಮ ಶನಿ ಕಾಟ ಅಂತ ಅನಿಸಿಕೊಳ್ಳುತ್ತೆ. ಹಾಗಾಗಿ ಶಾಶ್ವತವಾಗಿರ್ತಕ್ಕಂತಹ ಪರಿಹಾರಕ್ಕೋಸ್ಕರವಾಗಿ ಕಬ್ಬಿಣದ ದಾನ, ಕಾಗೆಗೆ ಅನ್ನ ಹಾಕುವಂಥದ್ದು, ಬಡಬಗ್ಗರಿಗೆ, ಅಂಗವಿಕಲರಿಗೆ, ನಿರ್ಗತಿಕರಿಗೆ ಅನ್ನದಾನ ಮಾಡ್ತಕ್ಕಂಥದ್ದು, ವಸ್ತ್ರದಾನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಶ್ರೇಷ್ಠ. ನಂತರದಲ್ಲಿ ನೀವು ಕಾಗೆಗೆ ಅನ್ನ ಇಟ್ಟು ಬಂದ ನಂತರದಲ್ಲಿ ಕೈಕಾಲು ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಒಂದು ಅಷ್ಟೋತ್ತರ ಹೇಳ್ಕೊಂಡು ಶನಿ ಪರಮಾತ್ಮನ ಸ್ಮರಣೆ ಮಾಡಿದರೆ ನಿಮಗೆ ಯಾವ ಜನ್ಮದಲ್ಲೂ ಕೂಡ ಅಷ್ಟಮ ಶನಿ ಕಾಟದ ತೊಂದರೆಗಳಾಗೋದಿಲ್ಲ, ಎಲ್ಲದಕ್ಕೂ ಪರಿಹಾರವಾಗತ್ತೆ. ಏಳೇಳು ಜನ್ಮಕ್ಕೂ ಕೂಡ. ಈ ಜನ್ಮ ಒಂದು ಸುಖವಾಗಿದ್ರೆ ಸಾಕು ಅಂತ ಹೇಳ್ತೀರಿ ನೀವು, ಆದರೆ ಪ್ರಾರ್ಥನೆ ಹಾಗಲ್ಲ. ಜನ್ಮ ಜನ್ಮಾಂತರೇಶು ಬಾಲ್ಯ ಯೌವನ ಕೌಮಾರ್ಯ ವಾರ್ಧಕ್ಯೇಶು ಅನ್ನುವಂದ್ರೆ ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಿಮಗೆ ಅಷ್ಟಮ ಶನಿ ಕಾಟ ಪರಿಹಾರವಾಗಬೇಕು. ಆದ್ದರಿಂದಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನಿ ಪರಮಾತ್ಮನ ಅನುಗ್ರಹ ನಿಮ್ಮ ಮೇಲಿದ್ರೆ, ಪ್ರಾರಂಭದಲ್ಲಿ ನಾನೇನೇನು ಹೇಳಿದ್ನೋ, ಗುರು, ಕೇತು, ರಾಹು ಈ ಎಲ್ಲಾ ಗ್ರಹಗಳಲ್ಲಿ ನೋಡಿ, ಗುರುಗೆ ಕೇತುಗೆ ಪ್ರಾರಂಭದಲ್ಲಿ ಗೋಚಾರ ಬಲ ಇದ್ದರೂ ಕೂಡ ನಂತರದಲ್ಲಿ ಗೋಚಾರ ಬಲ ಇರೋದಿಲ್ಲ. ರಾಹುವಿಗೆ ಭಾಗ್ಯದಲ್ಲಿದ್ದಾಗ ಒಂದಷ್ಟು ಉತ್ತಮ ಫಲವನ್ನು ಕೊಟ್ಟರು, ನಂತರ ಅಷ್ಟಮಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಷ್ಟಮ ರಾಹು ಅನಾರೋಗ್ಯವನ್ನು ಉಂಟು ಮಾಡತಕ್ಕಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಯಾವುದೋ ಒಂದು ರೀತಿಯಾಗಿರ್ತಕ್ಕಂಥ ಆಯುಷ್ಯ ಕ್ಷೀಣವಾಗುವಂತಹ ಸಾಧ್ಯತೆಗಳಿರುತ್ತೆ. ಇದೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ಶನಿ ಪರಮಾತ್ಮ ಈ ರೀತಿಯಾದಂತಹ ಕಾಗೆಗೆ ಅನ್ನ ಇಡುವಂತಹ ಒಂದು ಪದ್ಧತಿಯನ್ನು ನೀವು ರೂಢಿ ಮಾಡಿಕೊಂಡ್ರಿ ಅಂತಾದರೆ ನಿಮ್ಮ ಎಲ್ಲ ಜನ್ಮದ ಅಥವಾ ಈ ಜನ್ಮದ ಎಲ್ಲ ಅಷ್ಟಮ ಶನಿ ಕಾಟದ ಪರಿಹಾರವು, ದೋಷವು ಕೂಡ ಪರಿಹಾರವಾಗುತ್ತೆ ಮತ್ತು ನಿಮ್ಮ ಜೀವನ ಸುಭಿಕ್ಷವಾಗಿರುತ್ತೆ. ಹಾಗಾದ್ರೆ ಒಂದು ಶನಿ ಪರಮಾತ್ಮನ ಮಂತ್ರ ಹೇಳ್ಕೋಬೇಕಲ್ವಾ? ಅಷ್ಟೊತ್ತು ನನಗೆ ಓದೋಕ್ಕಾಗೋದಿಲ್ಲ. ಶನೈಶ್ಚರ ನಮ ಶಾಂತ ನಮ ಸರ್ವಾಭೀಷ್ಟ ಪ್ರದಾಯನೇ ನಮಃ ಅಂತಿದೆ, ತುಂಬಾ ಕ್ಲಿಷ್ಟವಾಗಿದ್ದಾವೆ. ಏನು ಮಂತ್ರವನ್ನು ನಾನು ಹೇಳ್ಕೋಬೇಕು? ಡಿಸ್ಪ್ಲೇನಲ್ಲಿ ಕೂಡ ಬರುತ್ತೆ. ಈ ಮಂತ್ರವನ್ನು ಪಠಣ ಮಾಡಿ. ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ದೀರ್ಘಾಚಾರ ಪ್ರಸನ್ನಾತ್ಮಾಂ ಪೀಡಾಂ ಹರತು ಮೇ ಶನಿಃ. ಇನ್ನೊಮ್ಮೆ ಹೇಳ್ತೇನೆ, ಈ ಮಂತ್ರವನ್ನು ಕರೆಕ್ಟಾಗಿ ಬರೆದುಕೊಂಡು ಓದಿ ಪಠಣ ಮಾಡಿ. ಎಲ್ಲ ಕರ್ಕಾಟಕ ರಾಶಿಯವರ ಅಷ್ಟಮ ಶನಿಕಾಟ ಪರಿಹಾರವಾಗುತ್ತೆ. ಅಥವಾ ನೀವು ಯಾರಿಗೆ ಅಷ್ಟಮ ಶನಿಕಾಟ ಇದೆಯೋ ಅವರೆಲ್ಲರಿಗೂ ಈ ವಿಷಯವನ್ನು ತಿಳಿಸಿ. ಯಾಕೆಂದರೆ ಅಷ್ಟಮ ಶನಿಕಾಟದಲ್ಲಿ ನೀವು ಮಾಡದೇ ಇರತಕ್ಕಂತಹ ತೊಂದರೆಗಳಿಗೆಲ್ಲ, ನಿಮ್ಮ ಮೇಲೆ ಮಾಡದೇ ಇರತಕ್ಕಂತಹ ತಪ್ಪುಗಳಿಗೆ ಆ ತೊಂದರೆಯನ್ನು ಅನುಭವಿಸ್ತಕ್ಕಂತಹ ಪರಿಸ್ಥಿತಿ ಬರುತ್ತೆ. ಏನು ಮಂತ್ರ ಹಾಗಾದ್ರೆ? ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ದೀರ್ಘಾಚಾರ ಪ್ರಸನ್ನಾತ್ಮಾಂ ಪೀಡಾಂ ಹರತು ಮೇ ಶನಿಃ. ಈ ಮಂತ್ರವನ್ನು ಪಠಣ ಮಾಡ್ಕೊಳ್ಳಿ, ಅಷ್ಟಮ ಶನಿಕಾಟಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ ಮತ್ತು ಜೀವನ ಸುಭೀಕ್ಷವಾಗಿರುವಂತೆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನಿ ಮಹಾತ್ಮ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ. ಯಾವುದೇ ರೀತಿಯಾದಂತಹ ಮಾನಸಿಕ ಚಿಂತನೆಗಳಿದ್ರೂ ಕೂಡ ಅದನ್ನೆಲ್ಲವನ್ನ ದೂರ ಮಾಡ್ತಾನೆ. ಯಾಕಂದ್ರೆ ನಿಮ್ಮ ರಾಶಾಧಿಪತಿ ಆಗಿರ್ತಕ್ಕಂಥವನು ಚಂದ್ರ. ಹಾಗಾಗಿ ಚಂದ್ರನ ಕುರಿತು ಪ್ರಾರ್ಥನೆಯನ್ನು ಮಾಡಲೇಬೇಕಾಗತ್ತೆ ನೀವು, ಅಥವಾ ಶನಿ ಪರಮಾತ್ಮನ ಪ್ರಾರ್ಥನೆ ಮಾಡಲೇಬೇಕು. ಯಾಕೆ ಅಂತಂದ್ರೆ ಚಂದ್ರನ ಪ್ರಾರ್ಥನೆ ಮಾಡಿದ್ರೆ ಮನಸ್ಸು ಉತ್ತಮವಾಗಿರುತ್ತೆ. ಯಾಕಂದ್ರೆ ಶನಿ ಚಂದ್ರನಿಗೆ ಶತ್ರು ಆಗ್ತಾನೆ. ಆದ್ದರಿಂದಾಗಿ ಇಲ್ಲಿ ಶನಿ ಪರಮಾತ್ಮನ ಚಂದ್ರನ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಸುಭೀಕ್ಷವಾಗಿರ್ತೀರಿ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗಳು ಬೇಕಿದ್ರೆ ಕೆಳಗಡೆ ನಮ್ಮ ನಂಬರ್ ಇರುತ್ತೆ, ದೂರವಾಣಿ ಕರೆಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ಸುಭೀಕ್ಷೆ ಮಾಡಿಕೊಳ್ಳಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ 2025ರ ಕರ್ಕಾಟಕ ರಾಶಿಯ ವರ್ಷ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.